ಹಿಂದಿನ ಭಾಗದಲ್ಲಿ ಕಾವ್ಯ ಮನೆಯವ್ರ ಮಾತಿಗೆ ಬೇಜಾರು ಮಾಡಿಕೊಂಡು ಕೋಪ ಮಾಡಿಕೊಂಡು ಮನೆ ಬಿಟ್ಟು ಹೊರಟೋಗ್ತಾಳೆ. ಇಷ್ಟೆಲ್ಲ ಆದರೂ ಕೂಡ ಅಜ್ಜಿ ಆಗಲಿ, ತಾಯಿ ಆಗಲಿ, ಅತ್ತಿಗೆ ಆಗಲಿ ಯಾರೂ ಅವಳನ್ನು ತಡೆಯೋದೇ ಇಲ್ಲ. ಹಾಗಾದ್ರೆ ಮನೆ ಬಿಟ್ಟು ಹೋಗಿರೋ ಕಾವ್ಯ ಮುಂದೆ ಏನು ಮಾಡ್ತಾಳೆ, ಸ್ಟೋರಿ ಏನಾಗುತ್ತೆ ಅನ್ನೋದು ಇವತ್ತಿನ ಎಪಿಸೋಡ್ನಲ್ಲಿ ನೋಡೋಣ. ಏನು ಏನೇ ಹೇಳ್ತಿದ್ಯಾ ನೀನು? ಕಾವ್ಯ, ಕೋಪ ಮಾಡ್ಕೊಂಡು ಮನೆ ಬಿಟ್ಟು ಬಂದ್ಯಾ? ಅಲ್ಲ ಕಣೆ, ಯಾಕೆ ಹೀಗೆ ಮಾಡ್ದೆ? ಇನ್ನೇನ್ ಮಾಡ್ಲಿ ಹೇಳು? ಮಾಡದೇ ಇರೋ ತಪ್ಪುಗಳನ್ನ ತಲೆ ಮೇಲೆ ಹಾಕೊಂಡು ಆ ಮನೇಲಿ ಬದುಕೋದಕ್ಕಿಂತ ಹೊರಗಡೆ ನಾನು ಒಂಟಿಯಾಗಿರೋದೇ ಒಳ್ಳೇದು ಅನ್ನಿಸ್ತು. ಅದಕ್ಕೆ ನನ್ನ ಮನೆ ಬಿಟ್ಟು ಬಂದ್ಬಿಟ್ಟೆ ಕಣೆ. ಅಲ್ಲ ಕಣೆ, ಮನೆ ಏನೋ ಬಿಟ್ಟು ಬಂದೆ ಅಂತ ಹೇಳ್ತಿದ್ಯಾ, ಮುಂದೆ ಏನೇ ಮಾಡ್ತೀಯಾ? ಯಾಕೆ ಈ ಡಿಶ್ ತಗೊಂಡೆ? ಇವಾಗ ಎಲ್ಲಿ ಅಂತ ಇರ್ತೀಯಾ? ನಿನ್ಗೆ ಏನಾಗಿದ್ಯೆ? ಕೋಪದ ಕೈಗೆ ಬುದ್ಧಿ ಕೊಟ್ಟು ಮನೆ ಬಿಟ್ಟು ಬಂದೆ ಅಂತ ಇಷ್ಟು ನಿರಾಳವಾಗಿ ಹೇಳ್ತಿದ್ಯಾ? ಹಾ ಕಣೆ, ನನಗೂ ಏನ್ ಮಾಡ್ಬೇಕು ಅಂತ ಗೊತ್ತಾಗ್ತಿರಲಿಲ್ಲ. ಅಷ್ಟರಲ್ಲಿ ಅಮಿತ್ ಫೋನ್ ಮಾಡಿದ್ರು. ಅವರಿಗೆ ಗೌರ್ಮೆಂಟ್ ಹಾಸ್ಟೆಲಲ್ಲಿ ಯಾರೋ ಪರಿಚಯ ಇದ್ದಾರಂತೆ, ಅವ್ರ ಹತ್ರ ಮಾತಾಡ್ತೀನಿ, ನೀವು ಅಲ್ಲೇ ಸ್ಟೇ ಮಾಡಿ, ಪರವಾಗಿಲ್ಲ ಅಂತ ಹೇಳಿದ್ದಾರೆ. ಓಹ್ ಹೌದಾ, ಸರಿ ಹಾಗಾದ್ರೆ ನೋಡು, ಹಾಸ್ಟೆಲಲ್ಲಿ ಸ್ವಲ್ಪ ಹುಷಾರಾಗಿರು ಆಯ್ತಾ? ಹಾಗೆ ಆ ಅಮಿತ್ ಹತ್ರನೂ ಸ್ವಲ್ಪ ಹುಷಾರಾಗಿರು, ಅವನು ನಾವು ಅಂದ್ಕೊಂಡಂಗೆ ಅಲ್ಲ ಅನ್ಸತ್ತೆ. ಹಾ ಸರಿ ಕಣೆ, ಸದ್ಯಕ್ಕೆ ನನ್ಗೆ ಅವರಿಂದಾನೇ ಹೆಲ್ಪ್ ಆಗ್ತಾ ಇರೋದು. ಸರಿ ಹಾಗಾದ್ರೆ ಕೃತಿ, ನನಗೆ ಕೆಲ್ಸಕ್ಕೆ ಲೇಟ್ ಆಗ್ತಿದೆ, ನಾನು ಹೊರಡ್ತೀನಿ ಆಯ್ತಾ? ಅಲ್ಲ, ಅಮಿತ್ ಯಾರು ಅನ್ನೋದು ನಮಗೆ ಸ್ವಲ್ಪನೂ ಪರಿಚಯ ಇಲ್ಲ, ಅವನಿಗೆ ಕೂಡ ನಾವು ಯಾರು ಅನ್ನೋದೇ ಗೊತ್ತಿಲ್ಲ. ಆದರೂ ಯಾಕೆ ಕಾವ್ಯನಿಗೆ ಇಷ್ಟೊಂದು ಹೆಲ್ಪ್ ಮಾಡ್ತಾ ಇದ್ದಾನೆ? ಅಲ್ಲ, ಅವನು ಕೆಟ್ಟವನ ಒಳ್ಳೆಯವನ ಅಂತಾನೂ ಗೊತ್ತಿಲ್ಲ. ನೋಡೋದಕ್ಕೆ ಸ್ಮಾರ್ಟ್ ಆಗೇನೋ ಇದ್ದಾನೆ, ಆದರೆ ಅವನು ಸಡನ್ ಆಗಿ ದಿಢೀರಂತ ನಮಗೆ ಹೆಲ್ಪ್ ಮಾಡ್ತಿರೋದೆಲ್ಲ ನೋಡ್ತಾ ಇದ್ರೆ ಇದ್ರ ಹಿಂದೆ ಏನೋ ಇದೆ ಅನ್ನಿಸ್ತಿದೆ. ಇವಳಿಗೋ ನಾನು ಹೇಳೋದು ಅರ್ಥನೂ ಆಗ್ತಿಲ್ಲ. ಇವಾಗ ಸಹಾಯ ಮಾಡಿದಾನೆ ಅಂತ ಅವನನ್ನ ಒಳ್ಳೆಯವಳು ಒಳ್ಳೆಯವನು ಅನ್ಕೊಂಡಿದ್ದಾಳೆ. ಏನ್ ಮಾಡೋದು ಇವಳಿಗೆ? ಅರೆ ಇದೇನ್ ಸರ್, ನೀವು ಕೆಲ್ಸಕ್ಕೆ ಅಂತ ಕರೆದು ರೆಸ್ಟೋರೆಂಟಿಗೆ ಕರ್ಕೊಂಡು ಬಂದಿದ್ದೀರಾ?
ಅರೆ ಕೀರ್ತಿ, ಸಾರಿ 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 ಕಾವ್ಯ, ಯಾವಾಗಲೂ ನನ್ನ ಜೊತೆ ಕೆಲಸ ಮಾಡೋದೇ ತಾನೇ. ನೀವು ನನಗೆ ಪರ್ಸ್ನಲ್ ಅಸಿಸ್ಟೆಂಟ್, ನಿಮ್ಮನ್ನು ನಾನು ಪರ್ಸ್ನಲ್ ಆಗಿ ಚೆನ್ನಾಗಿ ನೋಡ್ಕೋಬೇಕಲ್ವಾ? ನೀವಿವಾಗ ಆಲ್ರೆಡಿ ತುಂಬ ಬೇಜಾರಲ್ಲಿದ್ದೀರಾ, ಹಾಗಾಗಿ ಒಂದು ಸ್ವಲ್ಪ ರಿಲೀಫ್ ಇರುತ್ತೆ ಅಂತ. ಬನ್ನಿ ಕುತ್ಕೊಳ್ಳಿ, ಕಾಫಿ ತಿಂಡಿ ಏನಾದರೂ ನಿಮ್ಗೇನು ಬೇಕೋ ಆರ್ಡರ್ ಮಾಡಿ.
ಅಯ್ಯಯ್ಯೋ ಪರವಾಗಿಲ್ಲ ಸರ್, ನಿಮ್ಗೇನು ಬೇಕೋ ನೀವು ಆರ್ಡರ್ ಮಾಡಿ, ನನಗೇನು ಬೇಡ, ನಾನು ಬರ್ತಾ ಊಟ ಮಾಡ್ಕೊಂಡು ಬಂದಿದ್ದೀನಿ.
ಅರೆ ಕಾವ್ಯ, ನೀವು ಹೀಗೆ ಹೇಳಿದ್ರೆ ಹೇಗೆ? ನಿಮ್ಮ ಬಗ್ಗೆ ಯೋಚನೆ ಮಾಡಿ ನಿಮಗೆ ಸಂತೋಷ ಆಗಲಿ ಅಂತಾನೆ ನಾನು ರೆಸ್ಟೋರೆಂಟಿಗೆ ನಿಮ್ಮನ್ನು ಬರೋದಕ್ಕೆ ಹೇಳಿರೋದು. ನಾನು ನಿಮ್ಮ ಬಗ್ಗೆ ಇಷ್ಟೆಲ್ಲ ಯೋಚನೆ ಮಾಡ್ತಿದ್ದೀನಿ, ಅದಕ್ಕೆ ವ್ಯಾಲ್ಯೂನೇ ಇಲ್ವಾ? ಪ್ಲೀಸ್ ದಯವಿಟ್ಟು ಕುತ್ಕೊಳ್ಳಿ, ನಿಮ್ಗೇನು ಬೇಕೋ ಆರ್ಡರ್ ಮಾಡಿ.
ಅದು ಹಾಗಲ್ಲ ಸರ್.
ಅರೆ, ಇಷ್ಟು ಹೇಳಿದ್ಮೇಲೂ ಮತ್ತೆ ನೀವು ಹೇಳೋದನ್ನೇ ಹೇಳ್ತಿದ್ದೀರಾ? ಪ್ಲೀಸ್ ದಯವಿಟ್ಟು ಕೂತ್ಕೊಳ್ಳಿ.
ಅಮಿತ್ ಕಾವ್ಯನ ತುಂಬಾ ಒತ್ತಾಯ ಮಾಡಿದ್ರಿಂದ ಕಾವ್ಯನಿಗೆ ಏನ್ ಬೇಕೋ ಅದನ್ನ ಸಿಂಪಲ್ ಆಗಿ ಆರ್ಡರ್ ಮಾಡ್ತಾಳೆ.
ಕಾವ್ಯ, ನೀವು ಕಾಫಿ ಕುಡಿತಾ ಇರಿ, ನನಗೊಂದು ಇಂಪಾರ್ಟೆಂಟ್ ಕಾಲ್ ಇದೆ, ನಾನು ಬರ್ತೀನಿ ಆಯಿತಾ?
ಪಾಪ ಅಮಿತ್ ಎಷ್ಟು ಒಳ್ಳೆಯವರು, ಯಾರು ಏನು ಅಂತ ಗೊತ್ತಿಲ್ಲದೆ ಇದ್ರು ನನಗೆ ಕೆಲಸ ಕೊಟ್ರು, ನನ್ನ ಪ್ರಾಬ್ಲಮ್ಸ್ನ ತಿಳ್ಕೊಂಡು ಅದಕ್ಕೆ ಸೊಲ್ಯೂಷನ್ ಕೂಡ ಕೊಟ್ರು. ನಾನು ಉಳ್ಕೊಳ್ಳೋದಕ್ಕೆ ಒಂದು ಒಳ್ಳೆ ಹಾಸ್ಟೆಲ್ ಕೂಡ ಸಜೆಸ್ಟ್ ಮಾಡಿದ್ದಾರೆ. ಇವಾಗ ನಾನು ಖುಷಿಯಾಗಿರ್ಲಿ ಅಂತ ಇಲ್ಲಿವರೆಗೂ ಕರ್ಕೊಂಡು ಬಂದು ನನ್ನ ಹ್ಯಾಪಿನೆಸ್ಗೆ ಕಾರಣ ಆಗ್ತಿದ್ದಾರೆ. ನನ್ನ ಲೈಫಲ್ಲಿ ನಾನು ತುಂಬ ಇಷ್ಟಪಟ್ಟವ್ರೆ ನನ್ನನ್ನು ನಂಬ್ದೇನೆ ನನಗೆ ಅವಮಾನ ಮಾಡಿ ನನ್ನ ಮನ್ಸಿಗೆ ನೋವು ಮಾಡ್ತಾ ಇದ್ದಾರೆ. ಆದರೆ ಇವರು ನನ್ನ ಎಷ್ಟು ಕೇರ್ ಮಾಡ್ತಿದ್ದಾರೆ.
<laughs> ಹಲೋ ಮೇಡಮ್, ನೀವೇನು ಹೇಳಿದ್ರೋ ಹಾಗೆ ಮಾಡ್ತಾ ಇದ್ದೀನಿ. ನಾನು ಅವಳನ್ನ ತುಂಬ ಚೆನ್ನಾಗೇ ನಂಬಿಸ್ತಾ ಇದ್ದೀನಿ. ನೋಡಿ, ಇವಾಗ ರೆಸ್ಟೋರೆಂಟಿಗೆ ಕರ್ಕೊಂಡು ಬಂದಿದ್ದೆ, ಇಬ್ಬರೂ ಇರೋ ಫೋಟೋ ಕೂಡ ತೆಗ್ದಿದ್ದೀನಿ. ಆ ಫೋಟೋನ ನಿಮ್ಮ ಮೊಬೈಲಿಗೆ ಕಳಿಸ್ಕೊಡ್ತೀನಿ ಆಯಿತಾ?
ಪಾಪ ಕಾವ್ಯ ಅಮಿತ್ ಏನು ಅನ್ನೋದು ತಿಳ್ಕೊಳ್ದೇನೆ ಅವನು ತುಂಬ ಒಳ್ಳೆಯವನು ಅಂತ ಅವಳು ಅಂದ್ಕೊಂಡಿದ್ದಾಳೆ. ಆದರೆ ಅಮಿತ್ ಕಾವ್ಯ ಅಂದ್ಕೊಂಡ ಹಾಗೆ ಇಲ್ವೇ ಇಲ್ಲ. ಅವನು ಯಾರ್ದೋ ಮಾತಿಂದ ಅವಳಿಗೆ ಮೋಸ ಮಾಡಬೇಕು ಅನ್ನೋ ಇಂಟೆನ್ಷನ್ ಇಟ್ಕೊಂಡೆ ಅವಳನ್ನ ಮೀಟ್ ಮಾಡಿದಾನೆ. ಹೀಗೆ ಒಂದೆರಡು ದಿನ ಕಳೆಯುತ್ತೆ. ಲೇ ಗಿರ್ಜಾ, ಇದೇನೇ ಇದು? ನನ್ನ ಮೊಮ್ಮಗಳು ಮನೆ ಬಿಟ್ಟು ಹೋಗಿ ಒಂದ್ 3-4 ದಿನ ಆಯ್ತಲ್ಲೇ, ಇನ್ನು ಅವಳು ವಾಪಸ್ ಮನೆಗೆ ಬಂದಿಲ್ವಲ್ಲೇ? ಏನೋ ನಮಗೂ ಕೋಪ ಬಂದು ಒಂದ್ 4 ಮಾತು ಜಾಸ್ತಿನೇ ಆಡ್ಬಿಟ್ವಿ ಅನ್ಸುತ್ತೆ ಕಣೆ. ಪಾಪ ನನ್ನ ಮೊಮ್ಮಗಳು ಅದೆಷ್ಟು ಬೇಜಾರು ಮಾಡ್ಕೊಂಡು ಹೋದ್ಲೋ ಏನೋ ಕಣೆ. ಏನೋ ಹೋದವಳು ಸಂಜೆ ಅಷ್ಟರಲ್ಲಿ ವಾಪಸ್ ಬರ್ತಾಳೆ ಅಂತ ನಾನು ಸುಮ್ಮನಾಗ್ಬಿಟ್ಟೆ. ಆದ್ರೆ ಅವಳು ಬರ್ಲೇ ಇಲ್ಲಲ್ಲೇ. ಮೊನ್ನೆ ಆದ್ರೆ ಅವಳ ಫ್ರೆಂಡ್ ಮನೇಲಿದ್ದು 6ನೇ ದಿನನೇ ಬಂದ್ಬಿಟ್ಟು, ಇವಾಗೇನೆ 3-4 ದಿನ ಆದ್ರೂ ಮನೆ ಕಡೆ ಬಂದೇ ಇಲ್ಲ. ನೀನೇನಾದ್ರೂ ಫೋನ್ ಮಾಡಿ ವಿಚಾರಿಸಿದ್ಯೇನೆ? ಇಲ್ಲ ಅತ್ತೆ, ನಾನು ವಿಚಾರಿಸೋದಕ್ಕೆ ಹೋಗೇ ಇಲ್ಲ. ಏನೋ ಅವಳು ಮಾಡಿರೋ ದುಷ್ಟ ಬುದ್ಧಿಗೆ ಒಂದ್ ಸ್ವಲ್ಪ ನಾವು ಕೋಪ ಮಾಡ್ಕೊಂಡಿದ್ರೆ ಬುದ್ಧಿ ಕಲಿತಾಳೆ ಅನ್ಕೊಂಡೆ. ಆದ್ರೆ ಅವಳು ಮನೆಗೂ ಬರ್ದೇನೆ ಎಲ್ಲಿದ್ದಾಳೋ ಏನೋ. ನನ್ಗಂತೂ ಅವಳದೇ ಚಿಂತೆ ಆಗಿದೆ. ಮೊನ್ನೆ ಎಲ್ಲ ಏನೋ ಕೋಪದಲ್ಲಿ ಅವಳ ಮೇಲೆ ಸ್ವಲ್ಪ ನಿಷ್ಠೂರವಾಗಿ ಮಾತಾಡಿದ್ದೇನೋ ನಿಜ. ಆದ್ರೆ ದಿನ 3-4 ದಿನ ಕಳೆದ್ರೂ ಬರ್ದೇ ಇರೋದ್ ನೋಡಿ ನನ್ಗೂ ಯಾಕೋ ತುಂಬಾ ನೆನ್ಪಾಗ್ತಿದ್ದಾಳೆ. ಫೋನ್ ಮಾಡಿಲ್ಲ, ಮಾಡ್ಬೇಕು. ಅವಳಿಗೆ ಬೇರೆ ಫೋನು ರಿಸೀವ್ ಮಾಡ್ತಾಳೋ ಇಲ್ಲೋ, ನಮ್ಮೇಲೂ ಕೋಪ ಬಂದಿರುತ್ತೆ ಅಲ್ವಾ? ಹೌದು ಕಣೆ ಗಿರಿಜಾ, ಪಾಪ ನನ್ನ ಮೊಮ್ಮಗಳು ಅದು ಎಷ್ಟು ಬೇಜಾರು ಮಾಡ್ಕೊಂಡಿದ್ದಾಳೋ ಏನೋ. ನಾವೇ ಸ್ವಲ್ಪ ನಿಧಾನವಾಗಿ ಮಾತಾಡ್ಬೇಕಿತ್ತು ಕಣೆ. ಅವಳಿಲ್ದೇನೆ ಮನೆ ಬಿಕೋ ಅಂತಿದೆ. ಯಾವತ್ತೂ ಅವಳಂತ ಕೆಲಸ ಮಾಡ್ದೋಳೆ ಅಲ್ಲ, ಇವತ್ತೇನೋ ಅಂತ ಕೆಲಸ ಮಾಡಿದ್ಲು ಅಂತ ನಾವು ಬಾಯಿಗೆ ಬಂದಂಗೆ ಬೈದ್ ಬಿಟ್ವಿ. ಅದು ಅಲ್ದೇನೆ ಪಾಪ ಚಾರುಣ್ಯನ್ ಮೇಲೆ ದೂರ ಹೊರ್ಸಿದ್ನಲ್ಲ, ಅದಕ್ಕೆ ಸ್ವಲ್ಪ ಕೋಪನೇ ಬಂತು ಕಣೆ. ಆ ಹುಡುಗಿ ಅಂತೋಳಲ್ವೇ ಅಲ್ಲ, ಮನೆಗೆ ಬಂದು ಇಷ್ಟು ದಿನದಲ್ಲಿ ನಮ್ಮನ್ನೆಲ್ಲ ಅದು ಎಷ್ಟು ಚೆನ್ನಾಗಿ ನೋಡ್ಕೊಂಡಿದ್ದಾಳೆ ಅಂತ ಒಳ್ಳೆ ಹುಡುಗಿ ಮೇಲೆ ಇವಳು ಯಾಕಾದ್ರೂ ತಪ್ಪು ಹೊರ್ಸೋ ಯೋಚನೆ ಮಾಡಿದ್ಲೋ ಏನೋ. ಅದ್ರಿಂದಾನೆ ಒಂಚೂರು ನಾಲ್ಕು ಮಾತು ಜಾಸ್ತಿನೇ ಬೈಸ್ಕೊಂಡ್ಲು ನೋಡು. <laughs> ವಾವ್, ಈ ಮೌನವ್ರತ ನೋಡೋದಕ್ಕೆ ಅದು ಎಷ್ಟು ಖುಷಿ ಆಗ್ತಿದೆ. ಮನೆ ಯಾವಾಗ್ಲೂ ಮಾತಾಡ್ಕೊಂಡು ನಗಾಡ್ಕೊಂಡು ಕಳಕಳೆಯಾಗಿತ್ತು. ಆದ್ರೆ ಇವಾಗ ಒಳ್ಳೆ ಸೂತ್ಕದ ಮನೆ ಇದ್ದಾಗೆ ಮೌನವಾಗಿದೆ. ಇದೇ ಬೇಕಾಗಿದ್ದು ನನಗೂನು. ಎಲ್ರೂ ಅವ್ರವ್ರದೇ ಲೋಕದಲ್ಲಿ ಚಿಂತೆನಲ್ಲಿ ಮುಳುಗೋಗ್ಬೇಕು. ನೆಮ್ಮದಿ ಅನ್ನೋದೇ ಈ ಮನೆಗಿರ್ಬಾರ್ದು. ಅವಾಗ್ಲೇ ನನಗೂ ನೋಡೋದಕ್ಕೆ ಖುಷಿ ಆಗೋದು, ಸಂತೋಷ ಆಗೋದು. ಆದ್ರೂ ಮಗಳ ಬಗ್ಗೆ ಮೊಮ್ಮಗಳ ಬಗ್ಗೆ ತುಂಬಾನೇ ಯೋಚನೆ ಮಾಡ್ತಿದ್ದೀರ. ಈ ಯೋಚನೆ ಕೂಡ ಇನ್ಮೇಲೆ ಮಾಡಬಾರ್ದು. ಯಾವಾಗ್ಲೂ ಅವಳ ಮೇಲೆ ಕೋಪ ಮಾಡ್ಕೋಬೇಕು. ಅದ್ರ ಜೊತೆಗೆ ಅಯ್ಯೋ ಮಗಳು ಮೊಮ್ಮಗಳು ದೂರ ಆಗೋದ್ಲಲ್ಲ ಅಂತ ಕೊರಗ್ಬೇಕು. ಮನೇಲಿ ಒಟ್ನಲ್ಲಿ ನೆಮ್ಮದಿ ಅನ್ನೋದೇ ಇರಬಾರ್ದು. ಯಾವಾಗ್ಲೂ ಸೂತ್ಕದ ಛಾಯೆನೇ ಇರ್ಬೇಕು. ಈ ಮನೇಲಿ ಸುಖ ಶಾಂತಿ ಸಂತೋಷ ಯಾವುದೂ ಇರಬಾರ್ದು ಅಂದ್ರೆ ಇವಾಗ ನಾನು ಏನ್ ಅನ್ಕೊಂಡಿದ್ದೀನೋ ಅದನ್ನ ಮಾಡ್ಬೇಕು. ಅವಾಗ ಈ ಸೂತ್ಕದ ಛಾಯೆ ಇನ್ನೂ ಜಾಸ್ತಿ ಆಗತ್ತೆ. ಹೌದು ಅತ್ತೆ, ನನಗೂ ಕಾವ್ಯ ತುಂಬಾನೇ ನೆನಪಾಗ್ತಿದ್ದಾಳೆ. ಅರ್ಜುನ್ ಮನೆಗೆ ಬಂದ್ಮೇಲೆ ಮೊದಲು ಕಾವ್ಯ ಎಲ್ಲಿದ್ದಾಳೆ ಅಂತ ತಿಳ್ಕೊಂಡು ಮನೆಗೆ ಕರ್ಕೊಂಡ್ ಬಾ ಅಂತ ಹೇಳ್ಬೇಕು. ಏನೋ ಆಗಿದ್ದೇನೋ ಆಯ್ತು, ಹೇಗೋ ಮಕ್ಕಳಲ್ವಾ, ತಿಳಿದೇನೆ ತಪ್ಪು ಮಾಡಿರ್ತಾರೆ. ಅವಳಿಗೆ ಬುದ್ಧಿ ಹೇಳಿದ್ರೆ ಅವಳು ಖಂಡಿತವಾಗ್ಲೂ ಅರ್ಥ ಮಾಡ್ಕೊಳ್ತಾಳೆ. ಏನು ಮನೆಗೆ ಕರ್ಕೊಂಡ್ ಬರ್ತೀರಾ? ಮನೆಗೆ ಕರ್ಕೊಂಡ್ ಬರೋದಕ್ಕೆ ಅಷ್ಟು ಈಸಿಯಾಗಿ ಬಿಟ್ಬಿಡ್ತೀನ ನಾನು? ನಿಜ ಅತ್ತೆ, ಅವಳಿಲ್ದೆ ಮನೆಯೆಲ್ಲ ಬಿಕೋ ಬಿಕೋ ಅಂತಿದೆ, ಖಾಲಿ ಖಾಲಿ ಆಗಿದೆ. ನನ್ಗಂತೂ ಅವಳು ತುಂಬಾ ನೆನಪಾಗ್ತಾ ಇದ್ಲು. ಹಾಗಾಗಿ ನಾನು ಅವಳು ಎಲ್ಲಿದ್ದಾಳೆ ಏನು ಅಂತ ತುಂಬಾ ಕಡೆ ವಿಚಾರಿಸ್ದೆ. ಅಂತೂ ಇಂತೂ ಅವಳು ಎಲ್ಲಿದ್ದಾಳೆ ಅಂತ ಗೊತ್ತಾಯ್ತತ್ತೆ. ಅಯ್ಯೋ ಏನಮ್ಮ ಹೇಳ್ತಿದ್ಯಾ ನೀನು? ನನ್ ಮಗಳು ಎಲ್ಲಿದ್ದಾಳೆ ಅಂತ ಗೊತ್ತಾಯ್ತಾ? ಅಮ್ಮ ಚಾರು, ಮೊದ್ಲು ಅವಳು ಎಲ್ಲಿದ್ದಾಳೆ ಅಂತ ಹೇಳು. ನಾವೇ ಹೋಗಿ ಅವಳನ್ನ ಸಮಾಧಾನ ಮಾಡಿ ವಾಪಸ್ ಕರ್ಕೊಂಡ್ ಬಂದ್ಬಿಡೋಣ. ಅತ್ತೆ, ನಾನು ಹಾಗೆ ಅನ್ಕೊಂಡಿದ್ದೆ, ಅವಳನ್ನ ವಾಪಸ್ ಮನೆಗೆ ಕರ್ಕೊಂಡ್ ಬರ್ಬೇಕು, ಅವಳನ್ನ ಸಮಾಧಾನ ಮಾಡ್ಬೇಕು ಅಂತ. ಆದ್ರೆ ಅವಳು ಯಾರ ಜೊತೆ ಇದ್ದಾಳೆ, ಎಲ್ಲಿದ್ದಾಳೆ ಅಂತ ತಿಳ್ಕೊಂಡ್ಮೇಲೆ ನನಗೆ ತುಂಬಾನೇ ಸಂಕಟ ಆಯ್ತತ್ತೆ. ನಿಮಗೆ ಗೊತ್ತಾದ್ರೆ ನೀವು ಎಷ್ಟು ಬೇಜಾರ್ ಮಾಡ್ಕೊಳ್ತೀರಾ ಅಂತ ನನ್ಗೆ ಇವಾಗ್ಲೂ ತುಂಬಾ ಸಂಕಟ ಆಗ್ತಿದೆ. ಏನೇ ಹೇಳ್ತಿದ್ಯಾ ಚಾರು ನೀನು? ನಮ್ಗೆ ಬೇಜಾರಾಗತ್ತಾ? ಅಂಥದ್ದೇನೇ ಆಗಿದೆ? ಎಲ್ಲೇ ಇದ್ದಾಳೆ ಅವಳು? ಏನ್ ಹೇಳ್ತಿದ್ಯಾ? ಕರೆಕ್ಟಾಗಿ ಹೇಳ್ಬಾರ್ದೇನೆ ನೀನು? ಹೌದಜ್ಜಿ, ಅವಳು ಫ್ರೆಂಡ್ ಮನೇಲಾಗ್ಲಿ ಅಥವಾ PGನಲ್ಲಾಗ್ಲಿ ಎಲ್ಲೂ ಇಲ್ಲ. ಅವಳು ಅವಳ ಬಾಯ್ ಫ್ರೆಂಡ್ ಜೊತೆ ಇದ್ದಾಳೆ. ಬೇಕಾದ್ರೆ ನೀವೇ ನೋಡಿ.
ಹೇಗೋ ತಮ್ಮ ಕೋಪನೆಲ್ಲ ಕಂಟ್ರೋಲ್ ಮಾಡಿಕೊಂಡು ತಮ್ಮ ಪ್ರೀತಿನೇ ಹೆಚ್ಚು ಅಂತ ಗಿರಿಜಾ ಮತ್ತೆ ಗೋಮತಿ ಕಾವ್ಯನಿಗೆ ಸಮಾಧಾನ ಮಾಡಿ ಮನೆಗೆ ವಾಪಸ್ ಕರ್ಕೊಂಡು ಬರಬೇಕು ಅಂತ ಯೋಚನೆ ಮಾಡ್ತಾ ಇರ್ತಾರೆ. ಆದ್ರೆ ಚಾರು ಅದಕ್ಕೂ ಕಲ್ಲು ಹಾಕ್ತಾಳೆ. ಉರಿಯೋ ಬೆಂಕಿಗೆ ಇನ್ನೂ ತುಪ್ಪ ಸುರಿಯೋ ಕೆಲಸ ಮಾಡ್ತಿದ್ದಾಳೆ. ಹಾಗಾದ್ರೆ ಗಿರಿಜಾ ಮತ್ತೆ ಗೋಮತಿ ಕಾವ್ಯನ್ ಮೇಲೆ ಇನ್ನೂ ಕೋಪ ಮಾಡ್ಕೊಳ್ತಾರಾ? ಮುಂದೆ ಸ್ಟೋರಿ ಏನಾಗುತ್ತೆ ಅನ್ನೋದನ್ನ ನೆಕ್ಸ್ಟ್ ಎಪಿಸೋಡ್ನಲ್ಲಿ ನೋಡೋಣ. ನೋಡಿದ್ರಲ್ಲ ವೀಕ್ಷಕರೇ, ಈ ನನ್ನ ಮುದ್ದಿನ ಸೊಸೆ ಎಷ್ಟೆಲ್ಲ ಅವಾಂತರ ಮಾಡ್ತಿದ್ದಾಳೆ ಅಂತ. ಇನ್ನೂ ಏನೇನು ಮಾಡ್ತಾಳೋ, ಯಾವಾಗ ಸರಿ ಹೋಗ್ತಾಳೋ ಯಾರಿಗ್ ಗೊತ್ತು. ಇವತ್ತಿನ ಎಪಿಸೋಡ್ ನಿಮ್ಗೆಲ್ಲರಿಗೂ ಇಷ್ಟ ಆಯ್ತಾ? ಇಷ್ಟ ಆಗಿದ್ರೆ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮರಿಬೇಡಿ ಆಯ್ತಾ? ಹಾಗೆ ಪಕ್ಕದಲ್ಲಿ ಬೆಲ್ ಐಕಾನ್ ಇರುತ್ತೆ, ಅದನ್ನು ಕ್ಲಿಕ್ ಮಾಡಿ ಆಲ್ ಅನ್ನೋದನ್ನ ಸೆಲೆಕ್ಟ್ ಮಾಡಿ. ನೆಕ್ಸ್ಟ್ ಯಾವುದೇ ವಿಡಿಯೋ ಹಾಕಿದ್ರೂ ನಿಮಗೆ ನೋಟಿಫಿಕೇಶನ್ ಬರುತ್ತೆ. ನೋಟಿಫಿಕೇಶನ್ ಮೂಲಕ ನೀವು ವಿಡಿಯೋನ ನೋಡ್ಬೋದು. ಸರಿ, ಹಾಗಾದರೆ ನಾವಿನ್ನ ಹೊರಡ್ತೀವಿ. ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ನಿಮ್ಮೆದುರಿಗೆ ಬರ್ತೀವಿ.